ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ ಇಂದು ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿಯ ಜನ್ಮೋತ್ಸವ ಪ್ರಯುಕ್ತ ಇಪ್ಪತ್ತನೇ ವರ್ಷದ ಪೂಜಾ ಕಾರ್ಯಕ್ರಮವನ್ನು ನಮ್ಮೆಲ್ಲ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸದಸ್ಯರೆಲ್ಲರೂ ಹಾಗೂ ಸ್ಥಳೀಯ ವ್ಯಾಪಾರಸ್ಥರು ಸೇರಿ ಸರಳವಾಗಿ ಸಂಭ್ರಮದಿಂದ ಆಚರಿಸಲಾಯಿತು ಇದೇ ಸಂದರ್ಭದಲ್ಲಿ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ವರ್ ಮಾತನಾಡಿ ಇವತ್ತಿನ ಪರಿಸ್ಥಿತಿಯಲ್ಲಿ ನೆಲ ಜಲ ಭಾಷೆಗಾಗಿ ಯಾವೊಬ್ಬ ರಾಜಕಾರಣಿಯೂ ಸಂವಿಧಾನ ಬದ್ದವಾಗಿ ಕಾನೂನಾತ್ಮಕವಾಗಿ ಸೇವೆ ಮಾಡ್ತಿಲ್ಲ ಜನಸಾಮಾನ್ಯರ ಪರಿಸ್ಥಿತಿ ವಿಕೋಪದ ಅಂಚಿನಲ್ಲಿ ನಿಂತಿದೆ ಅಧಿಕಾರಿಗಳು ರಾಜಕಾರಣಿಗಳ ಕೈಗೊಂಬೆಯಂತೆ ಕಾನೂನು ಸುವ್ಯವಸ್ಥೆ ಕಾಪಾಡಲು ಸಾಧ್ಯವೇ ಇಲ್ಲ ಇಂತಹ ಪರಿಸ್ಥಿತಿಯಲ್ಲಿ ಜನರೇ ಎಚ್ಚೆತ್ತುಕೊಳ್ಬೇಕು ಅಂತ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು ಚಾಮುಂಡೇಶ್ವರಿಯ ಪ್ರಯುಕ್ತ ನಮ್ಮೆಲ್ಲ ಮೈಸೂರು ಉದ್ದಮದ ಕನ್ನಡಿಗರ ಬಳಗ ಕನ್ನಡ ರಕ್ಷಣಾ ವೇದಿಕೆ ಬಳಗ ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳು ಇವತ್ತೆಲ್ಲ ಸೇರಿ ನಾವು ನಾರದೇವದ ಜಗನ್ಮಾಥ ಚಾಮುಂಡೇಶ್ವರಿಯ ಪೂಜಾ ಕಾರ್ಯಕ್ರಮವನ್ನು ನಮ್ ಮಸಾಲ ವಿನಿಯೋಗ ಮಾಡುವುದರ ಮೂಲಕ ಇಪ್ಪತ್ತನೇ ವರ್ಷದ ಪೂಜಾ ಕಾರ್ಯಕ್ರಮ ಅಂದ್ಕೊಂಡಿದ್ವಿ ಎಲ್ಲ ನನ್ನೆಲ್ಲ ಮುತ್ತು ರತ್ನಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದ ಪ್ರಸಾದ ವಿನಿಯೋಗ ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ತಾಯಿಯ ಕೃಪೆಗೆ ಪಾತ್ರರಾಗಿದ್ದೇವೆ ಈ ನಾಡಿಗೆ ಈ ನಮ್ಮ ಹೋರಾಟ ಬಹಳ ಅತ್ಯ ಅವಶ್ಯಕತೆ ಇದೆ ನಮ್ಮ ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ನಾಡದೇವತೆ ಜಗನ್ಮಾಥ ನೆಲೆಸಿರ್ತಕ್ಕಂಥ ಪವಿತ್ರವಾದಂತಹ ಕ್ಷೇತ್ರದಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಕಾಣ್ತಾ ಇದೆ ಅಧಿಕಾರಿಗಳ ಬೇಜವಾಬ್ದಾರಿ ತಂಡದಿಂದ ಇವತ್ತು ನನ್ನ ಮೈಸೂರಿನಲ್ಲಿರ್ತಕ್ಕಂಥ ಸಂಸ್ಕೃತಿ ಮೈಸೂರಿನಲ್ಲಿ ಇರ್ತಕ್ಕಂಥ ಇತಿಹಾಸ ಪರಂಪರೆಗೆ ಕಪ್ಪು ಚುಕ್ಕಿ ಇರುವಂತ ಅಧಿಕಾರಿಗಳು ಬರ್ತಾ ಇದಾರೆ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಕಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ನಿರಂತರವಾಗಿ ನಾವು ಹತ್ತು ಹದಿನೈದು ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರು ಸಹ ಅಧಿಕಾರ ಅಧಿಕಾರಿಗಳ ಬೇಜವಾಬ್ದಾರಿ ತರದಿಂದ ಅನ್ಯಾಯಗಳು ಅಕ್ರಮಗಳು ದೌರ್ಜನ್ಯಗಳು ದಿನದಿಂದ ನಿಂತ ಜಾಸ್ತಿ ಸಾಕ್ತಾ ಇದೆ ಅದರಿಂದ ನಾವು ತಾಯಿ ಮೊರೆ ಹೋಗಿ ಇಪ್ಪತ್ತನೇ ವರ್ಷದ ಕಾರ್ಯಕ್ರಮವನ್ನ ಬಹಳ ಸರಳವಾಗಿ ಸಂಭ್ರಮದಿಂದ ನಾವೆಲ್ಲ ಮುಂದೂರ ಕೂಡಿ ಆಚರಣೆ ಮಾಡಿದ್ದೇವೆ ಇದೇ ರೀತಿ ನಾವೆಲ್ಲ ತನಗದ ಸದಸ್ಯರೊಳಗೆ ಐಸು ಆರೋಗ್ಯ ಭಾಗ್ಯವನ್ನು ಕೊಡಲಿಕ್ಕೆ ಕೇಳ್ತಾ ಮೂಲಕ ನಮ್ಮ ಮಾತುಕ ಸಮರ್ಪಿಸ್ತಾ ಇದ್ವಿ ಜೈ ಕಿರಣಿಗೆ ಜೈ ಕಿರಣ ಮಾತುಗೆ ಜಗನ್ ಮಾತು ಚಾಮುಂಡೇಶ್ವರಿಗೆ ಆಲ್ವಾರಿ ಕೃಷ್ಣರಾಜ ಒಡೆಯರಿಗೆ ಆಲ್ವಾರಿ ಕೃಷ್ಣರಾಜ ಒಡೆಯರಿಗೆ ಕಾಳ ದೇವತೆ ಚಾಮುಂಡೇಶ್ವರಿಗೆ ನಮಸ್ಕಾರ ಧನ್ಯವಾದಗಳು ಇದೇ ಸಂದರ್ಭದಲ್ಲಿ ಬಳಕದ ಉಪಾಧ್ಯಕ್ಷರು ರವಿ ಕಜಾಂಚಿ ಗಿರೀಶ್ ದೂರ ಸಂಪರ್ಕ ಅಧಿಕಾರಿ ರಾಜೇಂದ್ರ ರಾಜಶೇಖರ್ ಮಂಜುನಾಥ್ ನಂಜುಂಡ ಮಹೇಶ್ ಉಮೇಶ್ ವಿಜಯಕುಮಾರ್ ಮಹಾದೇವಸ್ವಾಮಿ ಉಪಸ್ಥಿತರಿದ್ದರು